ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಅಂಡವ್ಯಾಧಿ ನಿವೃತ್ತಿ ಮತ್ತು ಶತ್ರುನಾಶ ಫಲವನ್ನು ನೀಡುವ ಐವತ್ತ ಐದನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ದೇವಿಯ ಕಣ್ಣಿನ ರೆಪ್ಪೆಗಳ ನಿಮೇಷ ಅಂದರೆ ಮುಚ್ಚುವಿಕೆ ಹಾಗೂ ಉನ್ಮೇಷ ಅಂದರೆ ತೆರೆಯುವಿಕೆ ಇವುಗಳನ್ನು ಬಣ್ಣಿಸಲಾಗಿದೆ. ಪ್ರಳಯ ಹಾಗೂ ಸೃಷ್ಟಿಗಳನ್ನು ಇವು ಪ್ರತಿನಿಧಿಸುವ ಬಗೆಯನ್ನು ಸುಂದರವಾಗಿ ನಿರೂಪಿಸಲಾಗಿದೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ನಿಮೇಷೋನ್ಮೇಷಾಭ್ಯಾಂ ಪ್ರಲಯಮುದಯಂ ಯಾತಿ ಜಗತಿ ತವೇತ್ಯಾಹು ಸಂತೋ ಧರಣಿಧರ ರಾಜನ್ಯ ತನಯೇ ತ್ವದುನ್ಮೇಷ ಜಾತಂ ಜಗದಿದಮಶೇಷಂ ಪ್ರಲಯತಃ ಪರಿತ್ರಾತುಂ ಶಂಕೆ ಪರಿಹೃತ ನಿಮೇಷ ಸ್ತವ ದೃಶಾ.
ಹೇ ಪಾರ್ವತಿ, ನಿನ್ನ ಕಣ್ಣು ರೆಪ್ಪೆಗಳು ಮುಚ್ಚಿ ತೆಗೆಯುವುದೇ ಜಗತ್ತಿನ ಪ್ರಳಯ ಉತ್ಪತ್ತಿಗಳನ್ನು ಸೂಚಿಸುತ್ತದೆಂದು ಜ್ಞಾನಿಗಳು ಹೇಳುತ್ತಾರೆ. ಆದ್ದರಿಂದ ನೀನು ಕಣ್ತೆರೆಯುವುದರಿಂದ ಆಗುವ ಜಗತ್ತನ್ನು ಪ್ರಳಯದಿಂದ ರಕ್ಷಿಸಲು ನೀನು ಸದಾ ಕಣ್ಣು ತೆರೆದಿರುತ್ತೀ ಎಂದು ನನ್ನ ಊಹೆಯಾಗಿದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ದೊರೆಯುವ ಕರ್ಮ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಮೊದಲಿಗೆ ಶ್ಲೋಕದ ವಿಸ್ತಾರವಾದ ಪದಶಃ ಅರ್ಥವನ್ನು ಅರಿಯುವುದು ಉತ್ತಮ. ಆಗ ಜಪ ಮಾಡುವ ಸಂದರ್ಭದಲ್ಲಿ ಅದರ ಅರ್ಥವನ್ನು ಅನುಸಂಧಾನ ಮಾಡಿಕೊಂಡು ಭಾವಪೂರ್ಣವಾಗಿ ನಿಮ್ಮ ಕಾರ್ಯವನ್ನು ಸಾಧಿಸಿಕೊಳ್ಳಲು ಅದು ಸಹಾಯವಾಗುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಈ ಅಂದರೆ ಈ ಶ್ಲೋಕಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಸಹೃದಯರು ಅದನ್ನು ಬಳಸಿಕೊಳ್ಳಬಹುದು. ಇನ್ನು ಈ ಯಂತ್ರವನ್ನು ಗಮನಿಸಿದರೆ ಯಂತ್ರ ಚಚ್ಚೌಕಾಕಾರವಾಗಿದ್ದು, ಯಂತ್ರದ ನಾಲ್ಕು ಮೂಲೆಗಳಲ್ಲಿ ಎಂಟು ತ್ರಿಶೂಲಗಳನ್ನು ಭಿನ್ನ ಭಿನ್ನ ದಿಕ್ಕಿನಲ್ಲಿ ಬರುವಂತೆ ಜೋಡಿಸಲಾಗಿದೆ. ಚೌಕದ ಕೇಂದ್ರ ಭಾಗದಲ್ಲಿ ಬ್ಲೂಮ್ ಎಂಬ ಬೀಜಾಕ್ಷರವನ್ನು ಎರಡು ಬಾರಿ ಬಳಸಲಾಗಿದೆ. ಚಿನ್ನದ ತಗಡಿನಲ್ಲಿ ಬರೆಸಿದ ಯಂತ್ರವನ್ನು ಪೂಜಿಸಬೇಕು. ಇದು ಮಲಯಾಳ ಲಿಪಿಯ ಹೊತ್ತಿಗೆಗಳಲ್ಲಿ ಬಮ್ಲಾ ಸಮ್ಲಾ ಎಂದು ಕೂಡ ಇದೆ. ಆದರೆ ವಾಸ್ತವದಲ್ಲಿ ಈ ಬೀಜಾಕ್ಷರವನ್ನು ದೇವನಾಗರಿ ಲಿಪಿಯಲ್ಲಿ ಬಹಳಷ್ಟು ಮಂದಿ ಬ್ಲೂಮ್ ಎಂದು ಇಲ್ಲಿ ಕನ್ನಡ ಲಿಪಿಯಲ್ಲಿ ತೋರಿಸಿರುವಂತೆಯೇ ಬರೆದಿದ್ದಾರೆ. ಪೂಜಾವಧಿ ನಲವತ್ತೈದು ದಿನಗಳು. ಜಪ ಆವೃತ್ತಿ ಎರಡು ಸಾವಿರದ ಐನೂರು ಪ್ರತಿನಿತ್ಯವೂ ಕೂಡ.
ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಪೂಜೆಯ ಸಂದರ್ಭದಲ್ಲಿ ಮಾಡುವ ಜಪದೊಂದಿಗೆ ಅಂಗನ್ಯಾಸ, ಕರನ್ಯಾಸ, ಋಷಿ ಛಂದಸ್ಸು, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಪೂಜೆಗಳಿಗೆ ಸಂಬಂಧಿಸಿದಂತೆ ಒಂದು ಪುಟ್ಟ ವಿಡಿಯೋವನ್ನು ಪೂಜಾವಿಧಿ ಎಂಬ ಹೆಸರಿನಲ್ಲಿ ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಸಹೃದಯರು ಅದನ್ನು ಬಳಸಿಕೊಳ್ಳಬಹುದು. ನಲವತ್ತೈದು ದಿನಗಳು ಎರಡೂವರೆ ಸಾವಿರ ಎರಡು ಸಾವಿರದ ಐನೂರು ಬಾರಿ ಪ್ರತಿನಿತ್ಯವೂ ಜಪಿಸಬೇಕು. ನೈವೇದ್ಯವಾಗಿ ಪಾಯಸ, ಬಾಳೆಹಣ್ಣು, ಜೇನುತುಪ್ಪ, ತಾಂಬೂಲ ಇವುಗಳನ್ನು ನೈವೇದ್ಯ ಮಾಡಿ ಫಲಾಪೇಕ್ಷಿತರು ಇದನ್ನು ಕೊನೆಗೆ ಸೇವಿಸಬೇಕು. ಇದಕ್ಕೆ ಫಲವಾಗಿ ದೇವಿ ಉಪಾಸಕರು ಕೂಡ ಅಂಡವ್ಯಾಧಿ ನಿವಾರಣೆ ಹಾಗೂ ಶತ್ರುವಿನ ನಾಶ ಎಂದು ಹೇಳಿದ್ದಾರೆ. ಇಲ್ಲಿ ಅಂಡವ್ಯಾಧಿ ಎಂದರೆ ಏನು ಎಂಬುದು ವಸ್ ವೈಯಕ್ತಿಕವಾಗಿ ನನಗೂ ತಿಳಿದಿಲ್ಲ. ಯಾರಾದರೂ ಆಯುರ್ವೇದ ವೈದ್ಯರಲ್ಲಿ ಅವರು ನಿಮಗಿರುವುದು ಅಂಡವ್ಯಾಧಿ ಎಂದೇ ಹೇಳಿದ್ದರೆ ಆ ಸಂದರ್ಭದಲ್ಲಿ ಫಲಾಪೇಕ್ಷೆಯಿಂದ ಈ ಶ್ಲೋಕ ಜಪವನ್ನು ಮಾಡಬಹುದು. ಹೀಗೆ ಫಲಾಪೇಕ್ಷೆಯಿಂದ ಶ್ಲೋಕ ಜಪ ಮಾಡುವರಿ ಮಾಡುವವರಿಗಾಗಿ ಪ್ರತ್ಯೇಕ ಸಲಹೆ ಸೂಚನೆಗಳನ್ನು ಒಳಗೊಂಡ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಸಹೃದಯರು ಬಳಸಿಕೊಳ್ಳಬಹುದು. ಹಾ, ಆ ವಿಡಿಯೋ ನೋಡಿದ ನಂತರ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಂಡು ಶ್ರದ್ಧೆ ನಂಬಿಕೆಗಳಿಂದ ಈ ಜಪವನ್ನು ಮಾಡಿದರೆ ದೇವಿ ಖಂಡಿತವಾಗಿಯೂ ಫಲವನ್ನು ಕೊಡುವಳು. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.